ಮೀನಾ, ಹುಷಾರಾಗಿದ್ದೀನಮ್ಮ? ಲೇಟಾಗಿದ್ಯಾ?
ಇಲ್ಲ ಮಾವ, ನಾನು ಆರಾಮಾಗೇ ಇದ್ದೀನಿ. ನಾನು ಆಗ್ಲೇ ಎದ್ದೆ.
ಮತ್ತೆ ಇನ್ನೂ ರಂಗೋಲಿ ಯಾಕಮ್ಮ ಹಾಕಿಲ್ಲ?
ನಾನು ರಂಗೋಲಿ ಹಾಕಕ್ ಹೋದ್ರೆ ನನ್ನ ಹಾಕ್ಬೇಡ ಅಂತ ಅತ್ತೆ ಹೇಳಿದ್ರು.
ಏನಪ್ಪ ಇದು, ಇವಳ್ದು ದಿನಕ್ಕೊಂದು ರಾಮಾಯಣ.
ಏನಪ್ಪ ವಾಕಿಂಗ್ ಹೊಟ್ಟಿನಪ್ಪ?
ಹ್ಞೂನಪ್ಪ, ಹೌದು. ಇದೇನು ಇಷ್ಟು ಬೇಗ ಕೆಲ್ಸಕ್ಕೆ ಹೊರಟ್ಯಾ?
ಅದು ನನಗೆ ಗೊತ್ತಿರೋ ಒಬ್ರು ಕಸ್ಟಮರು ಹಿಂಗೆ ಬಾ ಇಲ್ಲಿ ಒಂದು ಟ್ರಿಪ್ ಇದೆ ಅಂತ ಕರೆದ್ರು, ಅದಕ್ಕೆ ನಾನು ಹೋಗಿ ಬಂದ್ಬಿಡ್ತೀನಿ. ತಿಂಡಿ ಟೈಮು ಕರೆಕ್ಟಾಗಿರ್ತೀನಪ್ಪ. ಹಾಂ
ಆದ್ರೆ ಇನ್ನೂ ರಂಗೋಲಿನೇ ಹಾಕಿಲ್ವಲ್ಲೋ?
ಲೇ ಮೀನಾ, ನನಗೆ ಲೇಟ್ ಆಗ್ತದೆ ಕಣಮ್ಮ, ಬೇಗ ಒಂದೆರಡು ಲೈನು ಅಂದರೆ ಚಿಕ್ಕದಾಗಾದ್ರೂ ಗೀಚ್ಬಿಡು, ನಾನು ಹೊಟ್ಟೋಗ್ಬಿಡ್ತೀನಿ.
ನಾನೆಲ್ರಿ ಹಾಕಲ್ಲ ಅಂದೆ, ಅತ್ತೆ ನನ್ನನ್ನ ಹಾಕ್ಬೇಡ ಅಂತ ತಡೆದಿದ್ದಾರೆ.
ಏನಂತೆ ಸಡ್ ಸಡನ್ನಾಗಿ?
ನನ್ಗೂ ಗೊತ್ತಿಲ್ಲ ರೀ.
ಅತ್ತೆ ಬಿಡಿ ಅತ್ತೆ, ನನ್ಗಿನ್ನೂ ನಿದ್ದೆ ಬರ್ತಾ ಇದೆ. ಎಲ್ಲ ಕರ್ಕೊಂಡು ಹೋಗ್ತಿದ್ದೀರಾ ನೀವು?
ಸೂರ್ಯ ನೆತ್ತಿ ಮೇಲೆ ಬಂದು ಕುಣಿದಾಡ್ತಿದ್ದಾನೆ, ನಿದ್ದೆ ಅಂತ ನಿದ್ದೆ.
ಅಮ್ಮ, ನನ್ನ ಹೆಂಡ್ತಿನ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೆ ನೀನು?
ಏ ಬಾಯ್ ಬಿಸ್ಕೊಂಡ್ ಬಾರ ಬಾಯ್ಲಿ.
ಅತ್ತೆ.
ಶಾಂತಿ, ಯಾಕೆ ಮೀನಂಗೆ ರಂಗೋಲಿ ಹಾಕೋದು ಬೇಡ ಅಂದ್ಯಂತೆ?
ಇವತ್ತು ನನ್ ಸೊಸೆ ರೋಹಿಣಿ ರಂಗೋಲಿ ಹಾಕ್ತಾಳೆ, ಆಗ ಗೊತ್ತಾಗತ್ತೆ ನಿಮ್ಗೆ ರಂಗೋಲಿ ಅಂದ್ರೆ ಏನು ಅಂತ.
ಅತ್ತೆ ನಾನಾ?
ಹ್ಮ್
ಅಯ್ಯೋ
ತಗೋ ಇಡ್ಕ.
ಅಯ್ಯೋ ಅತ್ತೆ, ನನ್ಗಿದೆಲ್ಲ ಬರಲ್ಲ.
ಅತ್ತೆ, ತುಂಬಾ ಲೇಟ್ ಆಗ್ತಿದೆ, ನಾನೇ ರಂಗೋಲಿ ಹಾಕ್ತೀನಿ ಬಿಡಿ.
ಹಾ, ಒಳ್ಳೇದಾಯ್ತು, ನೀವೇ ಹಾಕಿ ಮೀನವ್ರೆ, ತಗೊಳ್ಳಿ.
ಏ ನನ್ ಮಾತಿಗೆ ತಿರುಗಿ ಮಾತಾಡಂಗಾಗೋಯ್ತಾ ನೀನು? ನಿನ್ನ ವ್ರತ ಮುಗಿಯೋವರೆಗೂ ನೀನೇ ಮನೆ ಮುಂದೆ ರಂಗೋಲಿ ಹಾಕ್ಬೇಕು, ಆಗ್ಲೇ ಕಣೆ ನಿನ್ ವ್ರತಕ್ಕೆ ಫಲ ಸಿಗೋದು, ನಿಮ್ಮಪ್ಪ ಜೈಲಿಂದ ಹೊರಗ್ ಬರೋದು. ಏ ಏನ್ ಹಂಗೆ ನಿಂತ್ಬಿಟ್ಟೆ? ಹೋಗ ಹಾಕು ರಂಗೋಲಿನ.
ನೋಡಮ್ಮ ರೋಹಿಣಿ, ನೀನು ಹಾಕಲ್ಲ ಅಂದರೆ ಅವಳು ಬಿಡಲ್ಲ. ನೀನು ಹೆಂಗೆ ಬರುತ್ತೋ ಒಂದು ನಾಲ್ಕು ಎಳೆ ಹಾಗೆ ಹಾಕ್ಬಿಡಮ್ಮ. ನೀನು ಹಾಕಲಿಲ್ಲ ಅಂದರೆ ಮುಂದಿನ ಕೆಲಸ ಯಾವುದೂ ಆಗಲ್ಲ, ಇವನು ಕೆಲಸಕ್ಕೂ ಹೋಗೋಕ್ಕಾಗಲ್ಲ. ಹಾಕು ಕಂದಮ್ಮ, ಹೆಂಗೆ ಬರುತ್ತೋ ಹಂಗೆ ಹಾಕಮ್ಮ, ಪರವಾಗಿಲ್ಲ. ಶಾಂತಿ, ರಂಗೋಲಿ ಹಾಕು ಅಂತ ಹೇಳಿದ್ರೆ ನಿನ್ನ ಸೊಸೆ ಸಂಡಿಗೆ ಹಾಕ್ತಾ ಇದ್ದಾಳಲ್ಲೇ.
ಓ ಇವಾಗ ಗೊತ್ತಾಯ್ತು ಅಭಯ, ಮೀನಾ ಹಾಕೋದು ರಂಗೋಲಿ, ಈ ಪೌಡ್ರಮ್ಮ ಹಾಕೋದು ರಂಗ್ ರಂಗೋಲಿ.
ಸೂರ್ಯ ನೋಡ್ತಾ ಇರಪ್ಪ, ಆಕೆಗೆಲ್ಲ ಗೊತ್ತಿದೆ, ಅದಕ್ಕೆ ನಿಮ್ಮಮ್ಮ ಅವಳ ಕೈಲಿ ಮಾಡಿಸ್ತಾ ಇರೋದು.
ಹಾಂ ಹ್ಞೂ.
ಏ ಗುಂಗ್ರೆ, ಈ ಸಣ್ಣ ಕೆಲ್ಸನೂ ಬರಲ್ವಾ ನಿನ್ಗೆ?
ಅಮ್ಮ, ನಾನು ರೋಹಿಣಿ ಗಂಡ ತಾನೆ, ನಾನೇ ಹೆಲ್ಪ್ ಮಾಡ್ಬೋದಲ್ವಾ?
ಅರೆ, ನಿಮ್ಗೆ ರಂಗೋಲಿ ಎಲ್ಲ ಹಾಕಕ್ ಬರುತ್ತಾ ಮನೋಜ್?
ಆಸೆ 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 ಆಸೆ.